ನಿಮ್ಮ ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಪ್ರತಿದಿನ ಈ tips ಫಾಲೋ ಮಾಡಿ. ದಿನಕ್ಕೆ 10ರಿಂದ 12 ಲೋಟ ನೀರು ಕುಡಿಯಬೇಕು. ಮುಲ್ತಾನಿ ಮಿಟ್ಟಿ 2 ಚಮಚ, ಸ್ವಲ್ಪ ಕರ್ಪೂರ ಮತ್ತು ಸ್ವಲ್ಪ ಅರಿಶಿಣವನ್ನು ತಣ್ಣನೆಯ ರೋಸ್ ವಾಟರ್ ಜೊತೆಗೆ ಪೇಸ್ಟ್ ರೀತಿ ಕಲಸಿ ಅದಕ್ಕೆ ಒಂದು ಹನಿ ಲವಂಗದ ಎಣ್ಣೆಯನ್ನು ಸೇರಿಸಿ. ಈ ಪೇಸ್ಟನ್ನು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಒಣಗಿದ ಬಳಿಕ ತಣ್ಣೀರಿನಲ್ಲಿ ತೊಳೆದುಕೊಳ್ಳಿ. ಬಿಸಿಲಿನ ಬೇಗೆಗೆ ನಿಮ್ಮ ಮುಖದ ಕಾಂತಿ ಕುಂದುವುದಿಲ್ಲ. ಕೂದಲಿಗೆ ತಿಂಗಳಿಗೆ 2 ಬಾರಿಯಾದರೂ ಮೆಹಂದಿ ಹಚ್ಚಿಕೊಳ್ಳುವುದರಿಂದ ಕೂದಲಿನ ಆರೋಗ್ಯವನ್ನು ಬಿಸಿಲಿನ ಝಳದಿಂದ ರಕ್ಷಿಸಿಕೊಳ್ಳಬಹುದು. ಕೆಂಪು ಬಣ್ಣ ಇಷ್ಟವಿಲ್ಲದಿದ್ದರೆ ಮೆಹಂದಿ ಜೊತೆಗೆ 2 ಚಮಚ ಬಾದಾಮಿ ಪುಡಿಯನ್ನು ತಣ್ಣೀರಿನಲ್ಲಿ ಕಲಸಿ ಕೂದಲಿಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ತೊಳೆದರೆ ಸಾಕು. ಹೀಗೆ ಮಾಡಿದಲ್ಲಿ ಕೂದಲು ಉದುರುವುದು ನಿಲ್ಲುವುದು, ಹೊಟ್ಟು ಮಾಯವಾಗುವುದು, ಹೊಳಪು ಕೂಡ ಬರುವುದು. ಸನ್ಬರ್ನ್ಗೆ ಗಂಧದ ಪುಡಿಗೆ ಸ್ವಲ್ಪ ಕರ್ಪೂರ, ತೆಂಗಿನ ನೀರು, ಬಾದಾಮಿ ಪುಡಿಯನ್ನು ಕಲಸಿ ಸನ್ಬರ್ನ್ ಆದ ಕಡೆ ಹಚ್ಚಿಕೊಳ್ಳಿ. 1 ಚಮಚ ಮೊಸರಿಗೆ ಸ್ವಲ್ಪ ಪಪ್ಪಾಯಿಯನ್ನು ಬೆರೆಸಿಕೊಂಡು ಚರ್ಮಕ್ಕೆಲ್ಲ ಹಚ್ಚಿಕೊಂಡು ಮಸಾಜ್ ಮಾಡಿ. ಇದರಿಂದ ಚರ್ಮ ತಾಜಾತನವನ್ನು ಪಡೆದುಕೊಳ್ಳುತ್ತದೆ. ಅರಿಶಿಣವನ್ನು ತೇದು ಹಚ್ಚಿ ಸ್ನಾನ ಮಾಡಿದರೆ ಅದರಿಂದ 3 ವಿಧವಾದ ಉಪಯೋಗಗಳಿವೆ. ಮುಖದ ಅಂದವು ಹೆಚ್ಚುತ್ತದೆ, ಬೆವರಿನ ದುರ್ವಾಸನೆಯೂ ನೀಗುತ್ತದೆ, ಮುಖದಲ್ಲಿ ರೋಮದ ಬೆಳವಣಿಗೆಯೂ ಕೂಡ ಇರುವುದಿಲ್ಲ. ಕಿತ್ತಳೆ ಹಣ್ಣಿನ ರಸಕ್ಕೆ ಉದ್ದಿನ ಹಿಟ್ಟು, ಮೂಲಂಗಿ ರಸ ಎಲ್ಲವನ್ನು ಒಂದೊಂದು ಚಮಚ ಮಿಕ್ಸ್ ಮಾಡಿಕೊಳ್ಳಿ. ಕಣ್ಣು ಮತ್ತು ಹುಬ್ಬನ್ನು ಬಿಟ್ಟು ಉಳಿದ ಭಾಗಕ್ಕೆ 15 ದಿನಗಳ ಕಾಲ ಹಚ್ಚಿದರೆ ಮುಖದ ಚರ್ಮ ಯಾವಾಗಲೂ ಕಾಂತಿಯುಕ್ತವಾಗಿ ಪ್ರಕಾಶ ಬೀರುತ್ತದೆ. ಹೆಸರು ಬೇಳೆಯನ್ನು ಅರೆದು ಮುಖಕ್ಕೆ ಹಚ್ಚಿ ಸ್ವಲ್ಪ ಸಮಯದ ನಂತರ ತೊಳೆಯಬೇಕು. ಈ ರೀತಿ 2 ವಾರಗಳ ಕಾಲ ಮಾಡಿದರೆ ಮುಖದಲ್ಲಿರುವ ಕೂದಲು ಉದುರುತ್ತವೆ. ಗಂಧವನ್ನು ಪುಡಿ ಮಾಡಿ ಅದರೊಂದಿಗೆ ಪನ್ನೀರು ಹಾಗೂ ಗ್ಲಿಸರಿನ್ ಸೇರಿಸಿ ಮುಖಕ್ಕೆ ಹಚ್ಚಿ. ಒಣಗಿದ ನಂತರ ತಣ್ಣೀರಿನಿಂದ ಮುಖವನ್ನು ತೊಳೆಯಿರಿ. ಈ ರೀತಿ ಮಾಡುವುದರಿಂದ ಮುಖದಲ್ಲಿನ ಸುಕ್ಕುಗಳು ಮರೆಯಾಗುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.